ನಮಸ್ಕಾರ ಎಲ್ಲರಿಗೂ. ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಡೋಣ, ಸುಮ್ಮನೆ ಲ್ಯಾಗ್ ಓಡ್ಸೋದು ಬೇಡ ವಿಡಿಯೋನ. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಸುಮಾರು 3 ತಿಂಗಳಿಂದ ಆಲ್ಮೋಸ್ಟು ಇವತ್ತಿಗೆ 3 ತಿಂಗಳಾಗಿರ್ಬೋದು ಅಂದ್ಕೊತೀನಿ. June 11 Darshan sir arrest ಆಗಿದ್ದು, ಡಿ ಬಾಸು. ಅವತ್ತಿಂದ ಇವತ್ತವರೆಗೂ ಮೀಡಿಯಾದಲ್ಲಿ ಅದೇ ನ್ಯೂಸು. 3 ತಿಂಗಳಿಂದ ಒಂದೇ ನ್ಯೂಸ್.
ಟಿವಿ ಆನ್ ಮಾಡಿದ್ರೆ ಸಾಕು, ಬರೀ ನಿನ್ ಬಗ್ಗೆನೇ ನ್ಯೂಸ್.
ಅವ್ರ ಬಗ್ಗೆ ಬಿಟ್ಟು ಬೇರೆ ನ್ಯೂಸೇ ಇಲ್ಲ ಮೀಡಿಯಾದವ್ರಿಗೆ.
ಅದು ಈ ಹೆಸರಿಗಿರೋ ತಾಕತ್ತು.
ಏನಪ್ಪ ಮ್ಯಾಟ್ರು ಅಂತ ಅಂದರೆ, ಅವ್ರು ಕೊಲೆ ಮಾಡಿದಾರೋ ಬಿಟ್ಟಿದಾರೋ ಅದಿನ್ನು ಕೋರ್ಟಲ್ಲಿ ಸಾಬೀತಾಗಬೇಕು, ಅದಕ್ಕೆ ಶಿಕ್ಷೆ ಆಗಬೇಕು. ಅದಕ್ಕೆ ಅಂತ ಕೋರ್ಟ್ ಇದೆ, ಪೊಲೀಸ್ನವ್ರು ಇದ್ದಾರೆ, ಅದೆಲ್ಲ ನೋಡ್ಕೊತಾರೆ. ಆ ಕೊಲೆ ವಿಷಯ ಸೈಡಲ್ಲಿರಲಿ, ಅಂದರೆ ಆ ಕೇಸ್ ವಿಷಯ ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಇಷ್ಟನೂ ಇಲ್ಲ, ಅದ್ರ ಬಗ್ಗೆ ಮಾತು ಆಡಲ್ಲ.
ನಮಸ್ಕಾರ.
ಬಟ್ ಮೀಡಿಯಾದವರೇ ಅವರೇ ಕೋರ್ಟು, ಅವರೇ ಲಾಯರು, ಅವರೇ ಜಡ್ಜು ಅನ್ನೋ ರೇಂಜಿಗೆ ಅವರವರೇ ಅವ್ರವ್ರ ಚಾನಲಲ್ಲಿ ವಾದ ಮಾಡ್ಕೊಂಡು ಪ್ರತಿಯೊಂದು ಎಲ್ಲ ಅವರೇ ಮಾಡ್ತಾವ್ರೆ.
ಚೆನ್ನಾಗಿ ಹೇಳಿದ್ರಿ.
ದರ್ಶನ್ ಸರ್ ಆಲ್ಮೋಸ್ಟ್ ಅರೆಸ್ಟ್ ಆಗಿ ಹೇಳಿದ್ನಲ್ಲ, 3 ತಿಂಗಳಾಗಿದೆ. ಅದು ಕೋರ್ಟ್ ಡಿಸೈಡ್ ಮಾಡಬೇಕಾಗಿರೋದು. ಇವರೇ ಮೀಡಿಯಾದಲ್ಲಿ ಇವರೇ ಕೊಲೆ ಮಾಡಿದ್ದಾರೆ ಅನ್ನೋ ರೇಂಜಿಗೆ ತೋರಿಸ್ತಾ ಇದ್ದಾರೆ. ಈ ಮೀಡಿಯಾದವ್ರಿಗೆ ಏನಪ್ಪ ಅಂದರೆ, ಆ ಮನುಷ್ಯನ ಮೇಲಿರೋ ದ್ವೇಷಕ್ಕೆ ಏನಕ್ಕಪ್ಪ ಅಂದರೆ ಹಿಂಗಂದಿದ್ರಲ್ಲ,
ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ? ಏನ್ರಿ ಕಿತ್ಕೊಳ್ತೀರ ನಂದು? ನಿಮ್ಗೆ ಯೋಗ್ಯತೆ ಇದೇನ್ರಿ ನನ್ ಕಿತ್ಕೊಳಕ್ಕೆ?
ಮೋಸ್ಟ್ಲಿ ಇದೇ ಇರಬೇಕು ಅನಿಸುತ್ತೆ. ಅವ್ರು ತೋರ್ಸೋದೆಲ್ಲ ಬರೀ ಸುಳ್ಳು ಸುಳ್ಳು ಸುಳ್ಳು. ಅವ್ರ ಬಾಯಿಂದ ಅವರೇ ಹೇಳ್ತಾರೆ, ದರ್ಶನ್ ಅವರಿಗೆ ಮನೆ ಊಟ ಬೇಕಂತೆ, ಫುಲ್ಲು ವೆಯ್ಟ್ ಲಾಸ್ ಆಗಿದೆಯಂತೆ, ಅದಾಗಿದೆಯಂತೆ, ಇದಾಗಿದೆಯಂತೆ ಅಂತ ತೋರಿಸ್ತಾರೆ. ಆಮೇಲೆ ಯಾವುದೋ ಒಂದು ವಿಷಯಕ್ಕೆ ಯಾವುದೋ ಒಂದು ಫೋಟೋ ಈಚೆ ಬರುತ್ತೆ ಜೈಲಿಂದ. ಆಮೇಲೆ ಅವರೇ ಹೇಳ್ತಾರೆ, ದನ ಇದ್ದಂಗೆ ಇದ್ದಾರೆ, ಏನೂ ಆಗಿಲ್ಲ, ವೆಯ್ಟ್ ಲಾಸು ಗೀಟ್ ಲಾಸು ಅಂತ ನಾವೇ ಅಂದ್ಕೊಂಡಿದ್ವಿ, ಏನೂ ಆಗಿಲ್ಲ, ದನ ಇದ್ದಂಗೆ ಇದ್ದಾರೆ ಅಂತ ಅವರೇ ಹೇಳ್ತಾರೆ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಏನಾದರೂ ನೀವು ತಂದು ಕೊಡ್ತಾ ಇದ್ದೀರ? ಇಲ್ಲ ಹೋಗ್ಲಿ, ನಿಮ್ಮ ಸಂಪಾದನೆಯಲ್ಲಿ ಏನಾದರೂ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಸಂಪಾದನೆಯಲ್ಲಿ ಏನಾದರೂ ಅವ್ರಿಗೆ ಊಟ ಕಳಿಸ್ತಾ ಇದ್ದೀರಾ? ಇನ್ನು ಅವರಿಂದ ನೀವು ಸಂಪಾದನೆ ಮಾಡ್ಕೊತಾ ಇದ್ದೀರಾ? ಅವ್ರ ಹೆಸರು ಹೇಳ್ಕೊಂಡು TRP ಮಾಡ್ಕೊಂಡು ನೀವು ಸಂಪಾದನೆ ಮಾಡ್ತಾ ಇದ್ದೀರಾ? ಅಲ್ಲ, ನಿಮ್ಮಿಂದ ಅವ್ರಿಗೇನಾದರೂ ಕಳಿಸ್ತಾ ಇದ್ದೀರಾ? ದನ ಇದ್ದಂಗಿದ್ದಾರೆ, ಬಾಯಿಗೆ ಬಂದಂಗೆಲ್ಲ ಮಾತಾಡೋಕ್ಕೆ. ನೆಕ್ಸ್ಟು ಇನ್ನೊಂದು ಚಾನಲಲ್ಲಿ ಇನ್ನೊಂದು ಅಕ್ಕ ಕೂಗಂಬ ಬಡ್ಕೊಂತಾಳೆ ಫುಲ್. ಏನು ಹೆಂಗಪ್ಪ ಅಂದರೆ, ಅವರೇ ಅಪರಾಧಿ ಏನೋ ಅನ್ನೋ ರೇಂಜಿಗೆ ಫಿಕ್ಸು, ಇವರೇ ಕೊಲೆ ಮಾಡಿರೋದು ಅನ್ನೋ ರೇಂಜಿಗೆ ಆಯಾಮ ಮಾತಾಡೋದು.
ಟೈಮಲ್ಲಿ ಕಿವಿ ಕೊಟ್ರೆ ಕಿವಿ ಕುಯ್ದಾಕ್ಬಿಡ್ತೀನಿ.
ಬೆಂಗಳೂರು ಜೈಲಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರಲ್ಲ, ಅವಾಗ ಅವ್ರೇನೋ ಆ ಕಾರಿಂದ ಇಳಿ ಬಂದಿದ್ದಕ್ಕೂ ಏನು ಇದನ್ನೇನು ಸಿನಿಮಾ ಎಂಟ್ರಿ ಅನ್ಕೊಂಡಿದ್ದೀರಾ, ಇಷ್ಟೊಂದು ಬಿಲ್ಡಪ್ಪ, ಹೋಗ್ತಿರೋದು ಜೈಲ್ಗೆ, ನಾಚಿಕೆ ಆಗಬೇಕು. ಒಬ್ಬೊಬ್ಬ ಇವ್ರಿಗೆ ನಾಚಿಕೆ ಆಯ್ತಾ? ಫಸ್ಟ್ ಆಫ್ ಆಲ್ ನಾಚಿಕೆ ಆಗಬೇಕು ಅಂತ ಅವ್ರಿಗೆ ಹೇಳ್ತಾರಲ್ಲ, ಇವ್ರಿಗೆ ನಾಚಿಕೆ ಆಯ್ತಾ? ದಿನದ 24 ಗಂಟೆ 3 ತಿಂಗಳಿಂದಾನು ಅದನ್ನೇ ತೋರಿಸ್ತಾರಲ್ಲ, ನಿಮಗೆ ನಾಚಿಕೆ ಆಗುತ್ತಾ?
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಸುಮಾರು ಎಷ್ಟೋ ಕೇಸ್ಗಳಿದ್ದಾವೆ, ಅವು ಬಗ್ಗೆ ಬೇಕಿಲ್ಲ. ನಿಮಗೆ ಬೇಕಾಗಿರೋದು ಕಾಸಷ್ಟೇ. ನಿಮ್ಮಂಥವ್ರಿಗೆ ಶಿವಣ್ಣವರು ಜೋಗಯ್ಯ ಮೂವಿಲಿ ಹೇಳಿದ್ದಾರೆ,
ನೀವೆಲ್ಲ ತಿಳಿದೋರು. ಅದೇನೋ ಪೇಪರ್ಲಿ ಬರ್ತದೆ, TRP ಬರ್ತದೆ, ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ ಎಷ್ಟು ಜನರ ಬದುಕನ್ನ ಮೂರ ಬಟ್ಟೆ ಮಾಡ್ತಿದ್ರಲ್ಲ, ನ್ಯಾಯವಾ?
ಬರೀ TRPಗೆನ ಎಲ್ಲ branded T shirt, branded pant, matching matching pant T shirt ಅಂತ ಹೇಳ್ತಿಯಲ್ಲ ಅಕ್ಕ. ದುಡ್ಡಿರೋರು ಹಾಕೊಂಡ್ಲಿ ಬಿಡಿ, ಏನೋ ನಿನ್ನ ಹತ್ರ ಕಾಸು ಇಸ್ಕೊಂಡು ಹಾಕಂತವ್ರವ್ರು. ಇಲ್ಲ ಹೋಗ್ಲಿ, ಆ ಬ್ರ್ಯಾಂಡೆಡ್ ಟೀ ಶರ್ಟು ಪ್ಯಾಂಟು ನೀನಾ ಕಳ್ಸಿದ್ಯಾ?
ಅಯ್ಯ, ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್ ಬಗ್ಗೆ.
ಅವ್ರ ಕೊಳ್ಳಿ ಇಲ್ಲಿಗಿಲ್ಲಿ ಟೀ ಶರ್ಟ್ಗೇನೋ ಒಂದು ಗಾಗಲ್ಸ್ ಹಾಕೊಂಡಿದ್ದಾರೆ, ಅದು ಗಾಗಲ್ಸ್ ಹಾಕ ಹೋಗ್ಲಿ, ಕಣ್ಣಾದರೂ ಕಾಣುತ್ತೆ ಕರೆಕ್ಟಾಗಿ. ಇರೋದನ್ನ ನಿಜ ಹೇಳ್ಬಿಟ್ರೆ ನೋಡಬೇಕಲ್ಲ ಜನ. ನಿಮಗೆ TRP ಬೇಕಲ್ಲ, ನೆಗೆಟಿವ್ ಆಗಿ ದರ್ಶನ ತೋರ್ಸೋಕ್ಕಾಗಲ್ವಲ್ಲ ನೆಗೆಟಿವ್ ಆಗಿ. ನಿಮಗೆ ನೆಗೆಟಿವ್ ಆಗಿ ತೋರಿಸಿದ್ರೆ TRP.
ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರಿಗೆ ಚಪ್ಪಲಿ ಯಾರು ಹಾಕೋದ್ರಲ್ಲಿ ತಪ್ಪೇನಿಲ್ಲ.
ಒಂದ್ಸಲ ಕರೆಕ್ಟಾಗಿ ನೋಡೋಕೆ ಅದನ್ನು. ಪವರ್ ಗ್ಲಾಸ್ಗೂ ಗಾಗಲ್ಸ್ಗೂ ವ್ಯತ್ಯಾಸ ಇಲ್ವ? ಗಾಗಲ್ಸ್ ಆದಮೇಲೆ ಅದನ್ನೇನು, ಅದು ಕೈಯಲ್ಲಿ ವಾಟರ್ ಬಾಟ್ಲ್ ಇಟ್ಕೊಂಬರ್ತಿರ್ಬೇಕಾದ್ರೆ ಅದಕ್ಕೊಂದು ಹೇಳೋದು ನೋಡ್ಬೇಕು, ಕೈಯಲ್ಲಿ ವಾಟರ್ ಬಾಟ್ಲೇನು, ಆ ಸ್ಟೈಲ್ ಏನು ಅಂತ. ಏನು ಬ್ರಾಂದಿ ಬಾಟ್ಲು ಇಲ್ಲ ಬಿಯರ್ ಬಾಟ್ಲ ಹಿಡ್ಕೊಂಬರ್ತಾವ್ರೆ, ವಾಟರ್ ಬಾಟ್ಲು ತಾನೇ. ಕೈದಿ ಆಗ್ಬಿಟ್ರೆ ನೀರು ಕುಡಿಬಾರ್ದು ಅಂತಾನೆ.
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ.
ಕೈದಿ ಸ್ಥಾನದಲ್ಲಿ ಇರೋರು, ಕೈದಿನೂ ಅಲ್ಲ, ಕೈದಿ ಸ್ಥಾನದಲ್ಲಿ ಇರೋರು. ಹಂಗಂತ ಕೈದಿ ಸ್ಥಾನದಲ್ಲಿರೋರು ಬಟ್ಟೆ ಹಾಕೊಂಡಿರ್ಬಾರ್ದ ಅಂದರೆ ದುಡ್ಡು ಅವ್ರ ಹತ್ರ ದುಡ್ಡಿದೆ, ಬ್ರ್ಯಾಂಡೆಡ್ ಬಟ್ಟೆ ಹಾಕ್ತಾರೆ, ಮನೆಯಿಂದ ಕಳಿಸ್ತಾರೆ. ಕೈದಿ ಅಲ್ಲ, ಕೈದಿ ಸ್ಥಾನದಲ್ಲಿ ಇರೋರು. ಕೈದಿ ಆದಮೇಲೆ ಅದು ಜೈಲಲ್ಲಿ ಈ ಬಟ್ಟೆ ಹಾಕಬೇಕು ಅಂತ ಇದೆ, ಆ ಬಟ್ಟೆ ಕೊಡ್ತಾರೆ. ಕೈದಿ ಆದರೆ ಹಾಕೊತಾರೆ. ಅದೆಲ್ಲ ನಿಮ್ಗೂ ಅಷ್ಟು ಕಾಮನ್ ಸೆನ್ಸ್ ಅದು ಗೊತ್ತಿಲ್ವಾ? ಕೈದಿ ಆದವ್ರಿಗೆ ಯಾವ ಬಟ್ಟೆ ಹಾಕೊಂಡಿರ್ತಾರೆ, ಕೈದಿ ಸ್ಥಾನದಲ್ಲಿರೋರು ಯಾವ ಬಟ್ಟೆ ಹಾಕೊಂತಾರೆ. ಮತ್ತೆ ಇನ್ನೊಂದು ಹೇಳಬೇಕು ಏನಪ್ಪ ಅಂದರೆ, ನಿಮ್ಮ ಮೀಡಿಯಾದವರು ಸುಮಾರು ಕ್ರಾಂತಿ ಮೂವಿ ರಿಲೀಸಿಂಗ್ ಟೈಮ್ ಅನಿಸುತ್ತೆ, ಆ ಟೈಮಲ್ಲಿ ಅವ್ರನ್ನ ಸುಮಾರು ಒಂದು ನಿಮ್ಮ ಯೋಗ್ಯತೆಗೆ ಅವ್ರನ್ನ ಒಂದು 6 ತಿಂಗಳು ಬ್ಯಾನ್ ಮಾಡೋಕ್ಕಾಗಲಿಲ್ಲ. TRP ಬಿದ್ದೋತು ಅನಿಸುತ್ತೆ. ಅಷ್ಟೊತ್ತಿಗಾಲೇ ಅವ್ರ ಮೂವಿ ಪ್ರಮೋಷನ್ ಮಾಡೋಕೆ ನಿಂತ್ರಿ. ನಿಮ್ಮಿಂದ ಏನಾದರೂ ಅವ್ರಿಗೆ ಆಗಿದೆಯಾ? ಅವರಿಂದ ನೀವು ಲಾಭ ಮಾಡ್ಕೊತ ಇದ್ದೀರ, ನಿಮ್ಮಿಂದ ಅವ್ರಿಗೇನು 10 ರೂಪಾಯಿ ಲಾಭ ಆಗಿದೆಯಾ? ಎಲ್ಲ ಮಾಡಿದ್ದು ಫ್ಯಾನ್ಸ್ಗಳು ಮಾಡಿದ್ರು, ಕಂಟೆಂಟ್ ಕ್ರಿಯೇಟರ್ ಮಾಡಿದ್ರು, ಯೂಟ್ಯೂಬಲ್ಲೇ ಪ್ರಮೋಷನ್ ಮಾಡ್ಕೊಂಡ್ರು, ಸಿನಿಮಾ ಓಡ್ತೀವಿ. ನಿಮ್ಮಿಂದ ಹೋಗಲಿ, ನೀವು ತೋರಿಸಿಲ್ಲ ಅಂತ ಅಂದರೆ ಸಿನಿಮಾ ಓಡಿಲ್ವಾ? ಹೋಗ್ಲಿ, ಪ್ರೊಡ್ಯೂಸರಿಗೆ ಲಾಸ್ ಆಗಿದೆಯಾ? ಯಾರಿಗೇನು ಲಾಸ್ ಆಗಿಲ್ಲ. ನಿಮ್ಮಿಂದ ಯಾವುದೇ ಥರದ ಉದ್ಧಾರ ಅಂತೂ ಅವ್ರು ಆಗೂ ಇಲ್ಲ, ಆಗೋದೂ ಇಲ್ಲ. ಮೀಡಿಯಾದೊಂದು ಸಪ್ರೇಟಿಗೆ ಇಟ್ಟರೆ ಕೆಲವರು ಇದ್ದಾರೆ, ಏನೋ ಪಬ್ಲಿಸಿಟಿಗೆ ನಾವು ಪಬ್ಲಿಸಿಟಿ ಆಗಬೇಕು, ನ್ಯೂಸಲ್ಲಿ ನನ್ನನ್ನು ತೋರಿಸ್ತಾರೆ, ನಾವು ಈಗ ಬದುಕಿದ್ದೀವಿ ಅಂತ ತೋರಿಸ್ಕೊಳಕ್ಕೆ ಮಾಡ್ತಾರೋ, ಅಥವಾ ಇದ್ದೀವಿ ನಾವು ಇನ್ನೂ ಸತ್ತಿಲ್ಲ ಜನಕ್ಕೆ ಇದ್ದೀವಿ ಅಂತ ತೋರಿಸ್ಕೊಳಕ್ಕೆ ಇವನ್ ಮಾತುಗಳು ಆಡ್ತಾರೆ ಅನ್ಸುತ್ತೆ. ನನಗೆ ಒಂದೇ ಒಂದಿನ ಚಾನ್ಸ್ ಕೊಟ್ಟರೆ ಪೊಲೀಸ್ ಆಗೋ ಚಾನ್ಸು, ಒಂದೇ ಒಂದಿನ ಪೊಲೀಸ್ ಮಾಡ್ಬಿಟ್ರೆ ಇವ್ರನ್ನೆಲ್ಲ ಹೊಡೆದ್ಬಿಟ್ಟು ಎಲ್ಲ ಒದ್ದು ಒಳಗಡೆ ಹಾಕ್ತೀನಿ, ಲಾಠಿ ತಗೊಂಡು ಹೊಡಿತೀನಿ, ತೀಡ್ತೀನಿ, ಬಡಿತೀನಿ ಅಂತ ಅಂತಿರಲ್ಲ.
ಅಲ್ಲ, ಲೌಡಾನು ಆಗಲ್ಲ.
ಅಲ್ಲ ಸ್ವಾಮಿ, ಅವ್ರು ಇದುವರೆಗೂ ಖರ್ಚು ಮಾಡಿರೋವಷ್ಟು ನೀವು ದುಡ್ದಿಲ್ಲ.
ಬರೀ ಖರ್ಚು. ಅವ್ರನ್ನೂ ಒಡೆಯೋ ಬಗ್ಗೆ ಮಾತಾಡ್ತೀರ. ಆ ಯೋಗ್ಯತೆ ಆದರೂ ನಿಮ್ಗಿದೆಯಾ? ಒಡೆಯೋವಷ್ಟು ಯೋಗ್ಯತೆ ಆದರೂ?
ಏನು?
ಫಸ್ಟು ಅವ್ರ ಸ್ಥಾನಕ್ಕೆ ಬರೋಕ್ಕಾಗಿಲ್ಲ ಅಂದರು ಅವ್ರ ಮುಂದೆ ನಿಂತ್ಕೊಂಡು ಮಾತಾಡೋ ಸ್ಥಾನಕ್ಕಾದ್ರೂ ಬರಲಿ, ಬರ್ರಿ, ಆಮೇಲೆ ಒಡೆಯೋ ಮಾತು ಆಡ್ರಿ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವೋ ಸೊಪ್ಪೋ ಮಾರ್ಕೊಂಡಿದ್ರೆ ಬದುಕ್ತೀರಾ?
ಸುಮ್ಮನೆ ಬಾಯಿಗೆ ಬರ್ತತೆ, ಅವ್ರ ಕಣ್ಮುಂದಿಲ್ಲ, ಒಳಗಡೆ ಅವ್ರೆ ಅಂತ ಸುಮ್ಮನೆ ಸಿಕ್ಕಿದ ಪಕ್ಕಿದ್ದೆಲ್ಲ ಮಾತಾಡೋದಲ್ಲ. ಫಸ್ಟು ಅವ್ರ ಮುಂದೆ ನಿಂತ್ಕೊಂಡು ಮಾತಾಡೋ ತಾಕತ್ತಿದೆಯಾ, ಆಮೇಲೆ ಮಾತಾಡಿ. ಮುಂದೆ ನಿಂತ್ಕೊಂಡು ಮಾತಾಡೋ ತಾಕತ್ತಿದ್ರೆ ಇದೇ ಮಾತಾ ಇವತ್ತು ಹೇಳಿದಿರಲ್ಲ, ಇನ್ ಕೇಸ್ ಅವ್ರು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಆಗಿ ಅವ್ರು ಈಚೆ ಬರ್ತಾರಲ್ಲ, ಈಚೆ ಬಂದಾಗ ಇದೇ ಮಾತು ಅವ್ರ ಮುಂದೆ ಹೋಗಿ ಮಾತಾಡಿ. ಆ ತಾಕತ್ತಿದ್ರೆ. ಸುಮ್ಮನೆ ಇಲ್ಲದೆ ಇದ್ದೋಗಿ ಹಿಂದೆಗಡೆ ಏನೋ ಸಿಕ್ಕಿದ ಪಕ್ಕಿದ್ದೆಲ್ಲ ಪುಂಗದಲ್ಲ.
ನನ್ನ ಮಗನೇ, ತೊಟ್ಟಿ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ಬರ್ಲಾ?
ಏನಪ್ಪ ಅಂತಂದರೆ, ಆ ಮನುಷ್ಯ 25 ವರ್ಷ, 25-26 ವರ್ಷ ಈ ಸಿನಿಮಾ ಇಂಡಸ್ಟ್ರೀಲಿ ಕಷ್ಟಪಟ್ಟು ಬೆಳೆದಿರೋ ಮನುಷ್ಯ, ಯಾರ ಸಪೋರ್ಟು ಇಲ್ಲದೆ ಒಬ್ಬರೇ ಸಿಂಗಲ್ಲಾಗಿ ಲೈಟ್ ಬಾಯ್ ಆಗಿ, ಆಮೇಲೆ ಸೈಡ್ ಆ್ಯಕ್ಟರ್ ಆಗಿ ಸಿನಿಮಾಗಳಲ್ಲಿ ಮಾಡ್ಕೊಂಡು, ಆಮೇಲೆ ಹೀರೋ ಆಗಿ ಇಷ್ಟು ಸಾವಿರಾರು ಜನ ಫ್ಯಾನ್ಸ್ಗಳನ್ನ ಸಂಪಾದನೆ ಮಾಡೋದಂದ್ರೆ ಸುಮ್ಮನೆ ಮಾತಾ ಸ್ವಾಮಿ?
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಿಮ್ಮ ಯೋಗ್ಯತೆಗೆ 3-3 ತಿಂಗಳು ಇಂಥ ನ್ಯೂಸ್ಗಳನ್ನ ತೋರಿಸ್ಕೊಂಡು ಕೂತ್ಕೊಂತೀರಲ್ಲ. ನಿಮ್ಮ ಕಡೆಯಿಂದ ಎಜುಕೇಷನ್ ಇಲ್ದವ್ರಿಗೆ ನಿಮ್ಮ ಚಾನಲ್ ಕಡೆಯಿಂದ ಅಷ್ಟೊಂದು TRP ತಗೊಂತೀರ, ಅಷ್ಟೊಂದು ದುಡ್ಡು ಮಾಡ್ತೀರಲ್ಲ, ನಿಮ್ಮ ಕೈಲಿ ಯಾರಿಗಾದ್ರೂ ಒಬ್ರಿಗೆ ಎಜುಕೇಷನ್ ಕೊಡ್ಸೋಕ್ಕಾಗತ್ತಾ? ಎಷ್ಟೋ ಸಂಸ್ಥೆಗಳಿಗೆ ಇಷ್ಟು ಅಂತ ಅಮೌಂಟ್ ಕೊಡ್ತಾರೆ, ಇವ್ರು ವೃದ್ಧಾಶ್ರಮ ಕೊಡ್ತಾರೆ, ಅವರು ಅನಾಥಾಶ್ರಮಗಳಿಗೆ ಅಮೌಂಟ್ ಕಳಿಸ್ತಾರೆ, ವೃದ್ಧಾಶ್ರಮಕ್ಕೆ ಕಳಿಸ್ತಾರೆ. ಅವ್ರ ಸ್ವಂತ ಸ್ವಂತ ಬರ್ತಡೇಗೆ ಬರೋ ಫ್ಯಾನ್ಸ್ಗಳಿಗೆ ಕೇಕು ಗೀಕು ಎಲ್ಲ ತಂದೆ ಯಾಕಯ್ಯ ಅಧ್ವಾನ ಮಾಡ್ತೀರಾ? ಕಟೌಟ್ಗೆಲ್ಲ ಹಾಲು ಇದೆ ಯಾಕಯ್ಯ ಅಧ್ವಾನ ಮಾಡ್ತೀರಾ? ಯಾವುದಾದ್ರೂ ಒಂದು ನಾಯಿ ಮರಿಗೆ ಹಾಕಿದ್ರೆ ಜೀವ ಬದಿಕಾಣುತ್ತೆ. ಅಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿರೋ ಮನುಷ್ಯನ
ಅವನ ಅಜಾತ ಶತ್ರು ಕೊಡು, ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಇವತ್ತು ಏನೋ ಸಿಕ್ಬಿಟ್ಟವ್ರೆ ಅಂತ ಸುಮ್ಮನೆ ಇಲ್ಲು ಸಲ್ಲದೆಲ್ಲ ಹಾಕೊಂಡು ರುಬ್ತಾ ಇದ್ದೀರಲ್ಲ. ಹಾಂ, ನಿಮ್ಮ ಕೈಲಿ ಇಷ್ಟೊಂದೆಲ್ಲ ಇದನ್ನ ಮಾಡ್ತೀರಲ್ಲ ನೀವು. ಅನಾಥಾಶ್ರಮಕ್ಕೆ ಯಾವ್ದಾರು ಅನಾಥಾಶ್ರಮ ಆಗಲಿ ಇಲ್ಲ ವೃದ್ಧಾಶ್ರಮ ಆಗಲಿ, ಯಾರಾದರೂ ಎಜುಕೇಷನ್ ಇಲ್ದವ್ರಿಗಾಗಲಿ ಯಾರಿಗಾದ್ರೂ ನೀವು ಸಹಾಯ ಮಾಡ್ತಾ ಇದ್ದೀರಾ? ಇದೆಯಾ ನಿಮ್ಗೆ ಆ ಯೋಗ್ಯತೆ? ನಿಮ್ಮಿಂದ ಏನು ಉಪಯೋಗ? ಏನೋ ಸಮಾಜ ಬದಲಾಯಿಸ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಸಮಾಜ ನೀವು ಬದಲಾಯಿಸ್ತಿಲ್ಲ. ಒಟ್ಟಿಗೇನು ಒಳ್ಳೆ ಕಾಸಾಗಬೇಕಷ್ಟೇ ನಿಮಗೆ, ಅಂಥದ್ದೊಂದು ನ್ಯೂಸ್ ಬೇಕು.
ಗಾಂಧಿ ಹೇಳೋರಂತೆ ಸತ್ಯಮೇವ ಜಯತೆ ಅಂತ. ಆಗಿನ ಕಾಲದಲ್ಲಿ ನೀವುಗಳು ಇದ್ಬಿಟ್ಟಿದ್ರೆ ನಮ್ಮ ಅವನಾಣಾಗ್ಲೂ ಗಾಂಧೀಜಿ ಮಹಾತ್ಮ ಆಗ್ತಿರ್ಲಿಲ್ಲ. ಮದರ್ ತೆರೇಸಾ 2 ತಿಂಗಳ ಮೇಲೆ ಈ ದೇಶದಲ್ಲೇ ಇರ್ತಿರ್ಲಿಲ್ಲ.
ಆ ಮನುಷ್ಯನಿಂದ ಸಿಕ್ಕಾಪಟ್ಟೆ TRP ಸಿಗ್ತೈತೆ. ಅವ್ರು ಒಳ್ಳೇದಾದ್ರೂ ಮಾಡಿರಲಿ, ಏನಾದರೂ ಮಾಡಿರಲಿ, ಅವ್ರು ಸಾವಿರ ಒಳ್ಳೇದು ಮಾಡಿ ಒಂದು ತಪ್ಪು ಮಾಡಿರಲಿ, ನೀವು ಇದೇ ಥರ ಮಾಡ್ತಾ ಇರ್ರಿ.
ಒಂದಲ್ಲ ಒಂದಿನ
ಜನ ರೊಚ್ಚಿಗೆದ್ದು ಮೆಟ್ ಮೆಟ್ನಲ್ಲಿ ಫೈಟ್ ಫೈಟ್ ಅಂತ ಹೊಡೆದು ವಿಧಾನಸೌಧ ಮುಂದೆ ನಿಮ್ಮನ್ನ ಬರೀ ಪುಟ್ಕೋಸಲ್ಲಿ ನಿಲ್ಲಿಸ್ತಾರೆ.
ಗೊತ್ತಾಗುತ್ತೆ. ಅವಾಗ ಬೇಸಿಗೆ ಟೈಮಲ್ಲಿ, ಆ ಸಿಕ್ಕಾಬಟ್ಟೆ ಬಿಸಿಲಿದ್ದ ಟೈಮಲ್ಲಿ ಸುಮ್ಮನೆ ಅವ್ರು ಒಂದೇ ಒಂದು ಕರೆ ಕೊಡ್ತಾರೆ, ಪ್ರಾಣಿಗಳು ಉಳ್ಸೋಣ, ನೀರಿಲ್ಲದೆ ಪರದಾಡ್ತಾವೆ ಅಂತ ಒಂದು ಕರೆ ಕೊಟ್ಟಿದ್ದಕ್ಕೆ ಕೋಟ್ಯಾಂತರ ರೂಪಾಯಿ ಅಮೌಂಟ್ ಕಲೆಕ್ಟ್ ಆಗುತ್ತೆ. ಅದು ನಿಮ್ಮ ಕೈಲಾಗುತ್ತಾ? ಮನುಷ್ಯ ಒಳ್ಳೆ ಗುಣ ಇರೋದಕ್ಕೆ ತಾನೇ ಅದೆಲ್ಲ ಮಾಡಿದ್ದು.
ಒಳ್ಳೆಯವರಾಗಿದ್ರು ಆಡ್ಕೋತಾರೆ, ಕೆಟ್ಟವರಾಗಿದ್ರು ಆಡ್ಕೋತಾರೆ. ಈ ಆಡ್ಕೊಳ್ಳೋದು ಅನ್ನೋದು ಮನುಷ್ಯನಿಗೊಂಥರ ಕಾಯಿಲೆ ಇದ್ದ ಹಾಗೆ, ಇದಕ್ಕೆ ಔಷಧಿನೇ ಇಲ್ಲ.
ಕೊಲೆ ಮಾಡಿರೋದು, ಆ ಕೇಸ್ ಆಗಿರೋದು ಅದು ನಮಗೆ ಬೇಕಿಲ್ಲ. ಒಳ್ಳೇದು ಮಾಡಿದಾರೆ ತಾನೆ. ಜೀವನ ಪೂರ್ತಿ ಅವ್ರೇನೋ ಟೆರರಿಸ್ಟ್ ಅನ್ನೋ ರೇಂಜಿಗೆ 3-3 ತಿಂಗಳು ತೋರಿಸ್ತಿರಲ್ಲ. ಟೆರರಿಸ್ಟ್ ಬಂದು ನಮ್ಮ ಕರ್ನಾಟಕಕ್ಕೆ ಬಾಂಬ್ ಹಾಕೋದ್ರು ಈ ರೇಂಜಿಗೆ ನ್ಯೂಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ನಿಮ್ ಎದೆ ಮುಟ್ಕೊಂಡು ಹೇಳ್ಕಡ್ರೆ, ಅಕ್ಷರ ಕಲ್ತಿದ್ದ ಉದ್ದೇಶ ಬರೀ ಕಾಸ್ಗೆಯ?
ಆ ರೇಂಜಿಗೆ ಕಂಟಿನ್ಯೂಸ್ ಆಗಿ ಈ 3 ತಿಂಗಳಿಂದಾನು ನ್ಯೂಸ್ ಮಾಡ್ತಾ ಇದ್ದೀರಲ್ಲ, ಎಲ್ಲಿ ಏನೇನು ಹಾಳಾಗಿ ಹೋಗ್ತೈತೆ. ಎಜುಕೇಷನ್ ಇರೋರಿಗೆ ಕೆಲಸಗಳು ಸಿಗ್ತಿಲ್ಲ, ಅದ್ರ ಬಗ್ಗೆ ನ್ಯೂಸ್ ಮಾಡಲ್ಲ. ನಿಮಗೆ ಅದರಿಂದ ಏನೂ ಲಾಭ ಇಲ್ಲ. ಇಲ್ಲಿ ರೈತರಿಗೆ ಕರೆಕ್ಟಾಗಿ ಕರೆಕ್ಟು ಟೈಮಿಗೆ ನೀರು ಎತ್ತೋ ಕರೆಂಟ್ ಇರುತ್ತಾ ಇಲ್ಲ? ಅವರಿಗೆ ಇಷ್ಟು ಅಂತ ಅನುದಾನ ಅಂತ ಫಂಡ್ಗಳು ರಿಲೀಸ್ ಆದರೆ ಕರೆಕ್ಟಾಗಿ ರೈತರಿಗೆ ತಲುಪ್ತಾ ಆಯ್ತಾ? ಇಂಥದ್ರ ಬಗ್ಗೆ ಯಾವ ನ್ಯೂಸು ಇಲ್ಲ.
ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್.
ಅದು ಬಿಡಿ, ಇದು ಇವ್ರು ಕೊಲೆ ಮಾಡಿರೋದಕ್ಕೆ ಈ ರೇಂಜಿಗೆ ನ್ಯೂಸ್ ಮಾಡ್ತಾ ಇದ್ದೀರಾ. ಕೋಲ್ಕತ್ತಾ ಇರೋದು ಇಂಡಿಯಾದಲ್ಲೇ ತಾನೆ, ನಮ್ಮ ದೇಶನೇ ತಾನೆ. ಅಂತ ಕ್ರೂರವಾಗಿ ಒಂದು ಹೆಣ್ಮಗುನ ರೇಪ್ ಮಾಡ್ಕೊಂಡ್ರು, ಏಕೆ? ಅದು ಜೀವ ಅಲ್ವ ಹೋಗಿರೋದು, ಅದ್ರ ಬಗ್ಗೆ ನ್ಯೂಸ್ ಇಲ್ಲ. ಮತ್ತು ನಮ್ಮ ಇದ್ರಲ್ಲಿ ನಡೀತಿರೋದೇನೆ ಹೇಳೋಣ, ಒಂದು ಸೌಜನ್ಯ ಕೇಸು, ಏಕೆ ಅದು ನ್ಯೂಸ್ ಅಲ್ಲ? ಅವಾದರೆ 2 ದಿನ 3 ದಿನಕ್ಕಾದರೆ ಅವುಗಳಿಂದ ನಿಮ್ಗೇನು ಯೂಸ್ ಇಲ್ಲ, TRP ಬರಲ್ಲ. 2-3 ದಿನಕ್ಕೆ ಮುಗ್ಸಾಕ್ಬಿಡ್ತೀರ, 2-3 ದಿನಕ್ಕೆ ಆ ವಿಷಯಗಳನ್ನ. ಅದೇ ಇವ್ರ ವಿಷಯ ಆದರೆ ಜನ ನೋಡ್ತಾರೆ, TRP ಬರ್ತೈತೆ ಅಂತ. ಅಯ್ಯೋ,
Emotional damage.
ಸ್ವಲ್ಪನಾದರೂ ಮಾನವೀಯತೆ ಅನ್ನೋದಿದ್ರೆ ಆ ಮನುಷ್ಯನೇ ಅಂತಲ್ಲ, ಯಾರದೇ ನ್ಯೂಸ್ ಮಾಡಿ ಅವ್ರು ಮಾಡಿರೋ ಒಳ್ಳೆತನನೂ ಸ್ವಲ್ಪ ನೆನಪಿರಲಿ ನಿಮ್ಗೂ. ಎಲ್ಲ ಗೊತ್ತಿರುತ್ತೆ, ಬಟ್ ನೆಗೆಟಿವ್ ಆಗಿ ತೋರಿಸಿದ್ರೆ ಜನ ನೋಡ್ತಾರಲ್ಲ ಅನ್ನೋದಕ್ಕೋಸ್ಕರ ನಿಮ್ಮ TRPಗೋಸ್ಕರ ಸಿಕ್ಕಿದ ಪಕ್ಕಿದ್ದನ್ನೆಲ್ಲ ತೋರಿಸ್ಬೇಡ್ರಿ. ವಿಜಯಲಕ್ಷ್ಮಿ ಅವರಿದ್ದರು, ಯಾವ್ಯಾವ ಥರ ಜನಕ್ಕೆ ಯೂಸ್ ಆಗೋ ಥರ ನ್ಯೂಸ್ಗಳು ಕೊಡ್ತಾಯಿದ್ರು. ಇವತ್ತು ಯೂಟ್ಯೂಬಲ್ಲಿ ಮಾಡ್ತಾರೆ ಅವರು, ನ್ಯೂಸೇ ಬಿಟ್ರು ಅವರು. ಅಂಥವ್ರು ಬೇಕಾಗಿಲ್ಲ ನ್ಯೂಸ್ಗೆ. ನಿಮಗೆ ಬೇಕಾಗಿರೋರು TRP ಬರೋ ಅಂಥ ನ್ಯೂಸು ಅಲ್ವಾ? ಇರೋ ಸತ್ಯ ಹೇಳಿದ್ಬಿಟ್ರೆ ಬೇರೆ ಯಾವುದೋ ಸಮಾಜ ಹಾಳಾಗ್ತಾ ಇದ್ರೂ ಬರೀ ಒಂದೇ ನೀವು ಅವ್ರು ಕಾಸು ಮಾಡ್ಕೊಂಬಕ್ಕೋಸ್ಕರ, ಅವರು ಉದ್ಧಾರಕ್ಕೋಸ್ಕರ ನ್ಯೂಸ್ಗಳು ಮಾಡೋ ಇದನ್ನ ನಾವು ಯಾತಕ್ಕೆ ನೋಡ್ಕೊಂಡು ಕೂತ್ಕೋಬೇಕು ಹೇಳಿ? ಕಮೆಂಟ್ ಬಾಕ್ಸಲ್ಲಿ ಬಂದು ಹರ್ಕಂತಾರೆ ಈಗ. ಅಂಥವ್ರಿಗೆಲ್ಲ ಹೇಳೋದು ಒಂದೇ,
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ನಮಸ್ಕಾರ.